ಒಂದು ನಿಮಿಷ, ಫಸ್ಟ್ ಅವತ್ತು ಕಲರ್ ಹಾಕಿರೋದು, ಕಲರ್ ಹಾಕಿದ್ರಲ್ವಾ ತೋರ್ಸು. ಕಲರ್ ನೋಡ್ಕೊಳ್ಳಿ, ಓದೋ ಸೀಲ್ಗೆ ಬಿಟ್ಟಿರೋದು ಆಯ್ತಲ್ವಾ?
ಕಲರ್ ಐತೆ. ಇದು ಒಂದು ನಿಮಿಷ.
ಗುರ್ಸೋದೇ ಹಾಕಿ ಅಲ್ವಾ? ಬಿಳೆ ಕಣ್ಣು ಸಬ್ಜ.
ಹ್ಞೂ ಇದು ಸಂತ
ಹ್ಞೂ ಓಕೆ.
ಆಲ್ ಇಂಡಿಯಾ ಸರ್ ಇದು.
ಸೀಲು ಅಲ್ಲೇ ಗುರ್ತದೆ ಕೊಡಿ.
ಆಲ್ ಇಂಡಿಯಾ
ಒಂದು ನಿಮಿಷ.
ಇಲ್ಲಿ ರಾಯಲ್ ಹೊತ್ಕೊಳ್ಳಿ, ರಾಯಲ್ ಒತ್ತಲೇಬೇಕಂತ ರೂಲ್ಸ್ ಅದು.
ಹ್ಞೂ ಒತ್ಲಿ ಒತ್ಲಿ ಒಂಚೂರು ಹಿಂದಕ್ಕೆ. ಇದು ಮಂಡ್ಯ ಮೈಸೂರು ಚಾಂಪಿಯನ್ಶಿಪ್ ಕಪ್ಗೆ, ಇದು ರಾಯಲ್ ಟೂರ್ನಮೆಂಟ್ಗೆ,
ರಾಯಲ್ ಪಿಜನ್ ಫಸ್ಟ್ ಹೊತ್ತಿದ್ದು ಆಲ್ ಇಂಡಿಯಾಗೆ.
ಆಲ್ ಇಂಡಿಯಾ ಎಲ್ಲ ಒಟ್ಟು ಎಷ್ಟು ಸೀಲು?
ಕಲರ್
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಸೀಲ್ಗೆ ಅಕ್ಕಿ ಬಿಡ್ತಾ ಇರೋದು.
ಸದ್ಯ ಬೆಳೆ ಕಣ್ಣೋಣ.
ಸಬ್ಜಾ ಬಿಳೆ ಕಣ್ಣು ನೋಡಿ.
ಕಲರ್ ಕಲರ್ ಹಾಕ್ಬಿಡ್ತಾರೆ ತೆಗಿಯಪ್ಪ.
ಹಾಂ, ಟೈಮ್ ನೋಡ್ಕೊಳ್ಳಿ.
ಅಲ್ಲೇ ವಿಡಿಯೋ ಕ್ಯಾಮ್ರಾ ಆನ್ ಆಗೈತಲ್ಲ.
ಅದೇ ಹೇಳಕ್ಕೆ ಇಪ್ಪತ್ನಾಲ್ಕು ಸೀಲ್ಗೆ ಬಿಡ್ತಾ ಇರೋದು. ಹ್ಞೂ ಅವ್ರು ಹೇಳಿದ್ರಲ್ಲ ಇಪ್ಪತ್ನಾಲ್ಕು ಅಂತ.
ಇಪ್ಪತ್ನಾಲ್ಕು ಇಲ್ಲ.
ಎಷ್ಟು?
ಇಪ್ಪತ್ನಾಲ್ಕು, ಹದಿನಾಲ್ಕು ಸಿಂಗಲ್ಲು, ಒಂಬತ್ತು ಕಲರು.
ಇಪ್ಪತ್ನಾಲ್ಕು ಸೀಲ. ಹಾಂ, ಕನಕಪುರ ಡಿ ಕೆ ಎಸ್ ಪ್ರಸನ್ಗೂ ಎಲ್ಲ ಒಟ್ಟಿನಲ್ಲಿ ಶ್ರೀರಂಗನಾಥದಿಂದ ಯಾರು ಬಂದಿರೋದು? ಶ್ರೀರ ಅಲ್ಲಪ್ಪ, ಆಮೇಲೆ ಅವರು ಬಂದಿಲ್ಲ ಅಂತಾರೆ ಅದಕ್ಕೆ. ಹಾಂ, ಶ್ರೀರಂಗನಾಥ ಟೂರ್ನಮೆಂಟಿಂದನೂ ಅದೇ ಇವತ್ತು ಶ್ರೀರಂಗಪಟ್ಟಣ. ಯಾರು? ನೀನಾ? ಹಾಂ, ಇಲ್ಲ ಜೂನಿಯರು ಹೇಳ್ಬೇಕು ನೀವು. ಅದಕ್ಕೆ ಕೇಳ್ಕೊತಾ ಇರೋದು ಇಲ್ಲೇ ವಿಡಿಯೋದಲ್ಲಿ ಆನದೆ ಎಲ್ಲ ಯಾವ್ಯಾವ ಸೀಲ್ಗಳು ಇದು ಮಾಡ್ಬಿಡಿ. ನಾನು ಎರಡು ಸೀಲು, ಹದಿನಾಲ್ಕು, ಹದಿನೈದು. ಮೂವಿಂಗ್ ಮಾಡಪ್ಪ, ಅಡ್ಡ ಇಡಿ ಕ್ಯಾಮ್ರಾ ತಮ್ಮ. ಹಂಗೆ ಆರು ಹದಿನೆಂಟಕ್ಕೆ ಬಿಟ್ಟಿರೋದು. ಹೋದ ವಾರ ಕತ್ಲೆ ಮಾಡಿದ್ದು ಇದಕ್ಕೆ ಚಾನ್ಸ್ಗೆ ಮತ್ತೆ ಇದಕ್ಕೆ.
ಟೋಟಲ್ ಸೀರೆ ಕೌಂಟ್ ಮಾಡಿ ಹೇಳ್ತೀವಿ.
ಮನೆ ಮೇಲೆ ಬಂದು ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಮಂಡ್ಯ ಮೈಸೂರು ಚಾಂಪಿಯನ್ಶಿಪ್ ಕಪ್ಗೆ ಮತ್ತು ಡಿ ಕೆ ಸಿಗೆ ನಾನು ಬಂದಿದ್ದೀನಿ. ಎರಡು ಟೂರ್ನಮೆಂಟಿಂದ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದೇ ಆಡ. ಒನ್ ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ. ಚಾಮುಂಡೇಶ್ವರಿ ದಾಬ್ಡಿ,
ಚಾಮುಂಡೇಶ್ವರಿ ರಕ್ಕಿ ಒನ್ ಅವರ್ ಪಾಸಾಗಿ ಆಡ್ತಾರೆ ವಿಡಿಯೋ ಇದು.
ಒನ್ ಅವರ್ ಪಾಸ್ ಆಡ್ತಾರ ವಿಡಿಯೋ.
ವಿಜಯನಗರ ಪೋಸ್ಟೇಜ್.
ಚಾಮುಂಡೇಶ್ವರಿ ಲಾಫ್ಟ್ ಸಬ್ಜಾ.
ಲೈಟಾಗಿ ಬಾಲ ಹೊಡೆದಿದ್ದಾರೆ, ಕಾಣಿಸ್ತದೆ ನೋಡಿ. ಇದೇ ಆಡ. ಎರಡು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಮಳೆ ಬರ್ತಾ ಇದೆ, ಮಳೆಯಲ್ಲೂ ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ.
ಚಾಮುಂಡೇಶ್ವರಿ ರಕ್ಕಿ
ಸೋನೆ ಬೀಳ್ತಾ ಇರೋದು.
ವಿಡಿಯೋ ಇದು.
ಎರಡು ಅವರ್ ಮಳೆಯಲ್ಲೇ ಆಡ್ತಾ ಇದೆ ಅಕ್ಕಿ. ಇದೇ ಆಡ. ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು ನೋಡಿ. ಮೂರು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ. ಚಾಮುಂಡೇಶ್ವರಿ ದಾಬಡಿ ಪೋಸ್ಟೇಜ್, ಮೈಸೂರು, ವಿಜಯನಗರ. ಚಾಮುಂಡೇಶ್ವರಿ ದಾಬಡಿ ವಿಜಯನಗರ ಪೋಸ್ಟೇಜ್ ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಆಡ ನಾಲ್ಕು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ
ಇನ್ನೂ ಒಂದು ನಿಮಿಷ ಆಗುತ್ತೆ.
ಒದ್ದೆ ಆಗಿದೆ. ಕ್ಯಾಮ್ರದ ಮೇಲೆ ಬಿದ್ದುಬಿಡ್ತಾ ಇದೆ ನೀರು. ಒದ್ದೆ ಆಗ್ಬಿಟ್ಟು ಕೆಳಗಡೆ.
ನೋಡಿ. ಆರು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋದು ಇದು.
ಚಾಮುಂಡೇಶ್ವರಿ ದಾವಡಿ ವಿಜಯನಗರ ಫೋರ್ ಸ್ಟೇಜ್. ಇವ್ರ ಅಕ್ಕಿ ಆರು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ. ಮಳೆಯಲ್ಲೇ ಆಡ್ತಾ ಇದೆ ಬೆಳಗಿಂದನೂ. ಸ್ವಲ್ಪ ಸು ಈಗ ಮಳೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ ನೋಡಿ, ಬರ್ತಾ ಇದೆ. ಬೆಳಗ್ಗಿಂದನೂ ಒಂದೇ ಆಟ, ಚೆನ್ನಾಗಿ ಆಡ್ತಾ ಇದೆ. ಕೆಳಗೆ ಮೇಲೆ ಹೋಗೋ ಬರೋ ಎಲ್ಲ. ಒಟ್ಟು ಇವತ್ತು ಸೊ ಹೋದ ವರ್ಷ ಓ ಈಗ ಹೋದ ವಾರ ಚಾನ್ಸ್ ಬಿಟ್ಟಿರೋದು ಇದು. ಕತ್ಲೆ ಮಾಡಿ ಅಕ್ಕಿ ಬಿದ್ದೋಗಿದ್ದಿತ್ತು ಹನ್ನೆರಡು ಗಂಟೆ ಚಿಲ್ಲರೆ ಚಾನ್ಸ್ಗೆ. ಮತ್ತೆ ನಮ್ಮ ಸೀಲ್ಗಳಿಗೆ ಸಿಂಗಲ್ಗಳಿಗೆಲ್ಲ ಸೇರಿಸಿ ಒಟ್ಟಿಗೆ ಬಿಟ್ಬಿಟ್ಟವ್ರು ಈಗ ನೋಡಿ. ಹಲವಾರು ಜನ ನೋಡ್ತಾವ್ರೆ. ಅಕ್ಕಿ ಆಡ್ತಾ ಇರೋ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ವಿಜಯನಗರ ಫೋರ್ ಸ್ಟೇಜ್ ಚಾಮುಂಡೇಶ್ವರಿ ದಾವಡಿ. ಇದೆ ಆಡ ಜನಗಳೆಲ್ಲ ಇದ್ದಾರೆ. ಇಂಕಲ್ ಪುಟ್ಟ ಅಂತ ಇವರು. ಗ್ಯಾಪ್ ನಿಸ್ಕೊಳ್ಳಿ ನೋಡ್ಕೊಬಿಡಿ. ಫಿಗರ್ ಚೆನ್ನಾಗಿದ್ದದ. ಅಕ್ಕಿ ಆಡ್ತಾ ಇದೆ ನೋಡಿ, ಎಲ್ಲರ ಸಮ್ಮುಖದಲ್ಲಿ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಶ್ರೀ ಚಾಮುಂಡೇಶ್ವರಿ ದಾವಡಿ, ಇದು ಪರೋಟ ಅಂಬಿ ಮಂಜ ಲೂಸು, ಚಾಮುಂಡೇಶ್ವರಿ ದಾವಡಿ ವಿಜಯನಗರ ಫೋರ್ ಸ್ಟೇಜು. ಇವ್ರ ಅಕ್ಕಿ ಆಡ್ತಾ ಇರೋದು ಇದು ವಿಡಿಯೋ.
ಏಳು ಪಾಸ ಇಕ್ಕಿ ಆಡ್ತಾರ ವಿಡಿಯೋ ಇದು.
ಏಳು ಅವರ್ ಪಾಸಾಗಿ ಆಡ್ತಾ ಇರೋದು. ಲೊಕೇಶನ್ ಹಾಕ್ತೀನಿ, ಬರೋರು ಲೊಕೇಶನ್ ನೋಡ್ಕೊಂಡು ಬರ್ಬೋದು. ಚೆನ್ನಾಗಿ ಆಡ್ತಾ ಇದೆ. ಕಮ್ರಾನ್, ಪುನಿ, ಮಹೇಶ ಎಲ್ಲ ಜನ ಸ್ವಲ್ಪ ಜನ ಬಂದವ್ರೆ.
ಟೋಟಲ್ ಹದಿನೆಂಟು ಸೀಲ್ ಅಕ್ಕಿ ಆಡ್ತಾರೆ.
ಶ್ರೀ ಚಾಮುಂಡೇಶ್ವರಿ ದಾಬಡಿ, ಮೈಸೂರು ವಿಜಯನಗರ ಪೋಸ್ಟೇಜ್ ಮೈಸೂರು. ಅವ್ರ ಅಕ್ಕಿ ಎಂಟು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ. ಮಳೆನೂ ಬರ್ತಿದೆ, ಅಕ್ಕಿನೂ ಆಡ್ತಾ ಇದೆ. ಅಕ್ಕಿ ಫಿನಿಶಿಂಗ್ ಮಾಡಿದೆ.
ಎರಡು ಮೂವತ್ತಕ್ಕೆ.
ಎರಡು ಗಂಟೆ ಮೂವತ್ತು ನಿಮಿಷ ಫಿನಿಶಿಂಗ್ ಆಗಿದೆ. ಶ್ರೀ ಚಾಮುಂಡೇಶ್ವರಿ ದಾಬಡಿ, ಮಧು ಪರೋಟ, ಅಂಬಿ, ಮಂಜು ಲೂಸು, ನಂದನ್, ಚಾಮುಂಡೇಶ್ವರಿ ದಾಬಡಿ, ವಿಜಯನಗರ ಪೋಸ್ಟೇಜ್ ಮೈಸೂರು. ನೋಡಿ, ಶ್ರೀ ಚಾಮುಂಡೇಶ್ವರಿ ದಾಬಡಿ, ಮಧು ಪರೋಟ, ಅಂಬಿ, ನಂದನ್, ಮಂಜು ಹಾಗೂ ಲೂಸು ನಂದನ್, ಇವರು ಆನಂದ, ಇವರೆಲ್ಲ ಸ್ನೇಹಿತರು ಸುಮಾರು ಜನ ಸೇರಿ ಅಕ್ಕಿ ಬಿಟ್ಟಿದ್ರು. ಇದು ಹೋದ ವಾರ ಕೂಡ ಹತ್ತು ಕಲ್ಲರ್ಗೆ ಅಕ್ಕಿ ಬಿಟ್ಟಿದ್ರು. ಅದರಲ್ಲಿ ಕತ್ಲೆ ಮಾಡಿ ಅಕ್ಕಿ ಕೂತಿತ್ತು ಪಕ್ಕದಲ್ಲೇ, ಅಂದ್ರೆ ಕತ್ಲೆನಲ್ಲಿ ಪಕ್ಕದಲ್ಲೇ ಆಡೋದ್ ಪಕ್ಕದಲ್ಲೇ ಕುಂತ್ಕೊಂಡಿತ್ತು. ಅದರಿಂದ ಚಾನ್ಸ್ ಆಯ್ತು ಆವಾಗ ಹತ್ತು ಗಂಟೆ ಮೇಲೆ ಆಡಿರೋದ್ರಿಂದ. ತಿರ್ಗಾ ಈ ದಿನ ಒಟ್ಟು ಸಿಂಗಲ್ಗಳು ಮತ್ತು ಕಲ್ಲರು ಎರಡಕ್ಕೂ ಅಕ್ಕಿ ಬಿಟ್ಟಿದ್ರು. ಒಟ್ಟು ಒಂದು ಹದಿನೇಳು ಸೀಲ್ಗೇನೋ ಅಕ್ಕಿ ಬಿಟ್ಟಿರೋದು. ಈ ಹದಿನೇಳು ಸೀಲ್ಗೆ ಅಕ್ಕಿ ಇಲ್ಲೆಲ್ಲರ ಸಮ್ಮುಖದಲ್ಲಿ ಬೆಳಗ್ಗೆಯಿಂದನೂ ಮಳೆಗೆ ಬುಡೋದಕ್ಕೆ ನಾವು ಅಕ್ಕಿ ಬುಡಕ್ಕೂ ಮೊದ್ಲಿಂದನೇ ಮಳೆ ಒಂದು ಲೆಕ್ಕಾಚಾರದಲ್ಲಿ, ಆಗ್ಲಿಂದ ಇಲ್ಲಿ ಗಂಟ್ಲುವೆ ಮಳೆ ಬರೋದು ಹೋಗೋದು ಬರೋದು ಹೋಗೋದು ಈ ತರ ಆಜುಬಾಜಲ್ಲಿ ಒಂದ್ ಒಳ್ಳೆ ಅಕ್ಕಿ ನಮ್ಮ ಮಧು ಪರೋಟ ಅವರು ಆಡ್ಸಿದ್ದಾರೆ. ಹಾಗೆ ಅವರ ಸ್ನೇಹಿತರೆಲ್ಲರೂ ಎಲ್ಲರಿಗೂ ಆಲ್ the best ಹೇಳೋಣ. ಮುಂದೆ ದಿನಗಳಲ್ಲಿ ಇದೇ ರೀತಿ ವರ್ಷ ವರ್ಷ ಒಂದ್ ಕತ್ಲೆ ಮಾಡಿ ಅಕ್ಕಿ ಬಿಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅಕ್ಕಿ ಆಡಿಸಿ ಚೆನ್ನಾಗಿ ಕೂರ್ಸ್ಕೊಳ್ಳಿ, ಒಳ್ಳೇದಾಗ್ಲಿ ಅವರ ಟೀಮ್ ಎಲ್ರಿಗೂ. ನಮ್ಮ ಇವತ್ತು ಯಾರ್ಯಾರು ಟೂರ್ನಿಮೆಂಟ್ ಅದೇ ಎಲ್ಲರ ಪರವಾಗಿ ಇಲ್ಲಿ ಇರ್ತಕ್ಕಂತಹ. ಆಮೇಲೆ ಇನ್ನೊಂದೇನು ಅಂದ್ರೆ ರಫ್ರಿಗಳು ಮಳೆನಲ್ಲೇ ಎಲ್ಲ ರಫ್ರಿಗಳು ಒಳ್ಳೆ ಚೆನ್ನಾಗಿ ಅಕ್ಕಿನ ನೋಡ್ಕೊಂಡು ಇದ್ ಮಾಡಿದ್ದಾರೆ. ಅವ್ರ ಎಲ್ರಿಗೂ ಹಾಗೆ ದಾಬ್ಡಿಯವ್ರ ಎಲ್ರಿಗೂ ಬೆಸ್ಟ್ ಆಫ್ ಲಕ್ ಹೇಳೋಣ. ಎಲ್ಲರಿಗೂ ಶುಭವಾಗ್ಲಿ ಸರ್.